ಬೈಂದೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿದ ಗಂಟಿಹೊಳೆ. ಬೈಂದೂರಿಗರ ಬಹುಕಾಲದ ಬೇಡಿಕೆ ಈಡೇರಿಸಿದ್ದೇವೆ, ಗಂಟಿಹೊಳೆ ಅಭಿಮತ. ಬೈಂದೂರು ಕ್ಷೇತ್ರದ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಕನಸುಗಳನ್ನು ಇಟ್ಟುಕೊಂಡಿದ್ದೇವೆ, ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಹೇಳಿದ್ದಾರೆ. ಬೈಂದೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನೂತನವಾಗಿ ಸಿದ್ಧಗೊಂಡಿರುವ ಉಚಿತ ಡಯಾಲಿಸಿಸ್ ಕೇಂದ್ರದ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಅವರು, ಆರಂಭದಲ್ಲಿ ಮಣಿಪಾಲ ಕೆಎಂಸಿ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಿಪಿಪಿ ಮಾದರಿಯಲ್ಲಿ ಡಯಾಲಿಸಿಸ್ ಕೇಂದ್ರ ಸ್ಥಾಪಿಸುವ ಬಗ್ಗೆ ಉತ್ಸಾಹ ತೋರಿದ್ದರೂ ಸರ್ಕಾರದ ಅನುಮತಿ ಸಿಗದ ಕಾರಣ ಅಂಜಲಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ತೆರೆಯಲಾಗಿತ್ತು ಎಂದಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಬಡ ಜನರಿಗೆ ಉಚಿತವಾಗಿ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರದ ಮನವೊಲಿಸಿ ಅನುದಾನ ತಂದು ಉಚಿತ ಡಯಾಲಿಸಿಸ್ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಪೂಜೆ ನೆರವೇರಿಸುವ ಮೂಲಕ ರೋಗಿಗಳಿಗೆ ನೋಂದಣಿ ಮತ್ತು ಚಿಕಿತ್ಸೆ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ ಎಂದಿದ್ದಾರೆ. ಇದೀಗ ಉಚಿತ ಡಯಾಲಿಸಿಸ್ ಚಿಕಿತ್ಸೆ ಆರಂಭಗೊಂಡಿದ್ದು, ಹಲವಾರು ರೋಗಿಗಳು ನೋಂದಾಯಿಸಿಕೊಂಡು ಕೆಲವರು ಈಗಾಗಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಇವತ್ತು ಬೈಂದೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಡಯಾಲಿಸಿಸ್ ಕೇಂದ್ರಕ್ಕೆ ಪೂಜಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ಲಕ್ಕಿಂತ ಮೊದಲು ದೇವರ ಅಪ್ಪಣೆಯನ್ನು ಪಡ್ಕೊಂಡಿದ್ದೇವೆ. ನಿಮಗೆ ನಮ್ಮ ಕ್ಷೇತ್ರದಲ್ಲಿ ಏನೇನು ಆಗಬೇಕು, ಆರೋಗ್ಯ ಕ್ಷೇತ್ರದ ಬಗ್ಗೆ ಹಲವಾರು ಕನಸು ಇಟ್ಟುಕೊಂಡಿದ್ದೇವೆ. ಪೂರಕವಾದ ವಾತಾವರಣಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಮಣಿಪಾಲದವರು ಆರಂಭದಲ್ಲಿ ಇಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಿಪಿಪಿ ಮಾಡ ಆಡಳಿತದ ಮಾಡೆಲ್ ಅಲ್ಲಿ ಮಾಡ್ಲಿಕ್ಕೆ ಬಂದಿದ್ರು. ಅವತ್ತು ನಮ್ಮ ಸರ್ಕಾರದಲ್ಲಿ ಪಿಪಿಪಿಗೆ ಅನುಮತಿ ಕೊಟ್ಟಿರಲಿಲ್ಲ. ಹಾಗಾಗಿ ಅವರನ್ನು ಬೈಂದೂರಿನ ಅಂಜಲಿ ಆಸ್ಪತ್ರೆಯಲ್ಲಿ ಜಾಯಿಂಟ್ ಆಗಿದೆ. ಅಂದ್ರೆ ನಮ್ಮ ಬೈಂದೂರು ಕ್ಷೇತ್ರಕ್ಕೆ ಮಣಿಪಾಲದ ಒಂದು ಬ್ರಾಂಚ್ ಬಂದಾಗೆ ಶುರುವಾಗಿದೆ. ಇನ್ನು ಒಂದೊಂದೇ ಹೆಜ್ಜೆ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಉಚಿತವಾಗಿ ಮಾಡಬೇಕಾದ ಯಾವಾಗಲೂ ಸರ್ಕಾರಿ ಆಸ್ಪತ್ರೆಯಲ್ಲಿ. ಸೊ ಈ ದೃಷ್ಟಿಯಿಂದ ಇವತ್ತು ಇಲ್ಲಿ ಆರಂಭ ಆಗಿದೆ ಉಚಿತ ಡಯಾಲಿಸಿಸ್ ಕೇಂದ್ರ. ಸೊ ಪೇಷಂಟ್ಗಳು ತುಂಬಾ ಜನ ಇದ್ದಾರೆ. ಕುಂದಾಪುರದಲ್ಲಿದೆ, ಕುಂದಾಪುರ ಆಸ್ಪತ್ರೆಯಲ್ಲಿ, ಮಣಿಪಾಲಕ್ಕೆ ಹೋಗ್ತಾರೆ, ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ. ಎಲ್ಲರೂ ಸಹಿತ ಕೇಳ್ತಾ ಇರೋದು ಇದನ್ನ. ಸೊ ಇವತ್ತು ಆರಂಭ ಮಾಡಿದ್ದೇವೆ. ದೇವರ ಆಶೀರ್ವಾದ ಇದ್ರೆ ಎಲ್ಲವನ್ನೂ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ದೇವರ ಪೂಜೆಯನ್ನು ಮೊದಲು ಮಾಡಿದ್ದೇವೆ. ಬೈಂದೂರು ಕ್ಷೇತ್ರದ ಬೇರೆ ಬೇರೆ ಕನಸುಗಳಿಗೆ ಹತ್ತಾರು ಜನ ಕೈ ಸೇರಿಸಬೇಕು, ಸರ್ಕಾರದ ಸಹಕಾರ ಬೇಕು. ಎಲ್ಲ ದೃಷ್ಟಿಯಿಂದ ದೇವರ ಪೂಜೆಯನ್ನು ಇವತ್ತು ಆರಂಭ ಮಾಡಿದ್ದೇವೆ. ಎಲ್ಲದಕ್ಕೂ ನಿರ್ವಿಘ್ನವಾಗಿ ನಡೀಲಿ, ಒಂದಕ್ಕೊಂದು ಒಂದಕ್ಕೊಂದು ಕೈ ಸೇರಿಸ್ತಾ ಹೋಗ್ಲಿ. ಡಯಾಲಿಸಿಸ್ ಅನುಭವಿಸಿದವರಿಗೆ ಗೊತ್ತುಂಟು ಅದರ ಸಮಸ್ಯೆ, ಆಸ್ಪತ್ರೆಗೆ ಓಡೋದು, ನೋವು, ಅಂತದ್ದೆಲ್ಲ ಹೋರಾಟ. ಅವರಷ್ಟು ಜನರ ಕಣ್ಣೀರಿಗೆ, ಅವರಷ್ಟು ಜನರ ನೋವಿಗೆ ನಾವೊಂದು ಸ್ವಲ್ಪ ಆದ್ರೂ ಸಹಕಾರಿ ಆದೇವು ಅಂತ ಹೇಳಿದ್ರೆ ಅದೇ ದೊಡ್ಡ ಪುಣ್ಯದ ಕೆಲಸ. ಹಾಗಾಗಿ ಹತ್ತಾರು ಜನ ಮನಸ್ಪೂರ್ವಕವಾಗಿ ಒಂದು ಅಭಿನಂದನೆ ಹೇಳ್ತಿದ್ದಾರೆ. ಅವರೆಲ್ಲರೂ ಇದಕ್ಕೆ ಸಹಕಾರ ಕೊಡ್ಲಿ, ಇಂಥ ಕ್ಷೇತ್ರ ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ಮತ್ತೊಮ್ಮೆ ದೇವರ ಹತ್ರ ಬೇಡ್ಕೊಡ್ತಾ ಇದ್ದಾರೆ.
ಹೆಚ್ಚಿನ ರೋಗಿಗಳಿಗೆ ಉಪಯೋಗ ಆಗುವ ರೀತಿ ವಾರಕ್ಕೆ ಇಪ್ಪತ್ನಾಲ್ಕು ಸೈಕಲ್ ಆಗಿ ನಾವು ಮಾಡ್ಬೋದು. ಇಪ್ಪತ್ನಾಲ್ಕು ಸೈಕಲ್ ಅಂದ್ರೆ ಸಾಧಾರಣ ಒಂದು ಹತ್ತರಿಂದ ಹನ್ನೆರಡು ಪೇಷಂಟ್ ವರೆಗೆ ನಾವು ಉಚಿತ ಸೌಲಭ್ಯವನ್ನು ಜನರಿಗೆ ಒದಗಿಸಬಹುದು.
ಇದು ನಮ್ಮ ಬೈಂದೂರಿಗೆ ಒಂದು ಅತ್ಯಂತ ಡಯಾಲಿಸಿಸ್ ಮಾಡುವಂತದ್ದು ಹೆಮ್ಮೆ ಅಲ್ಲ, ಮಾಡಲಿಕ್ಕೆ ಬರುವಂತ ಏನು ರೋಗಿಗಳಿಗೆ ಅದನ್ನ, ನಮ್ಮ ಪೇಷಂಟ್ಗಳಿಗೆ ಅದನ್ನ ವ್ಯವಸ್ಥಿತವಾಗಿ ಒದಗಿಸಿಕೊಡುವಂತಹದ್ದು ನಮ್ಗೆ ಹೆಮ್ಮೆ, ನಮ್ಮ ಹೆಮ್ಮೆ, ನಮ್ಮ ಶಾಸಕರು. ಇದು ಅತ್ಯಂತ ಸಂತೋಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಈ ಒಂದು ಕೇಂದ್ರವನ್ನು ಉದ್ಘಾಟನೆ ಮಾಡಿದಂತ ಶಾಸಕರಿಗೆ ಮತ್ತು ಅವರ ಏನು ಆರೋಗ್ಯ ಕ್ಷೇತ್ರದಲ್ಲಿ ಅವರಿಗೆ ಏನು ಇಚ್ಛೆ ಇದೆ, ಅದಕ್ಕೆ ನಾನು ಅವರಿಗೆ ಅವರಿಗೆ ನಾನು ನಮ್ಮ ಸಮಾಜದ ಈ ಊರಿನ ಎಲ್ಲ ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು.